ಸಿಂಧನೂರು ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ಸಭೆ ಜರುಗಿತು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪಿಎಸ್ಐ ಸುಜಾತ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ಸಭೆ ಜರುಗಿತು. ಈ ಸಭೆಯಲ್ಲಿ ತುರ್ವಿಹಾಳ ಪಟ್ಟಣದ ಮುಖಂಡರು ಹಾಗೂ ಕಲ್ಮಂಗಿ ಗ್ರಾಮದ ಗ್ರಾಮಸ್ಥರು ಮಾತನಾಡಿ, ಮಟ್ಗ, ಇಸ್ಪೀಟ್, ಜೂಜಾಟ ಇಂತಹ ದಂಧೆಗಳನ್ನು ತಡೆ ಹಿಡಿದಾಗ ಮಾತ್ರ ನಮ್ಮ ಸಮಾಜ ಉದ್ಧಾರ ಆಗುತ್ತದೆ ಎಂದು ಘಂಟಾಘೋಷವಾಗಿ ಪಿಎಸ್ಐ ಅವರ ಮುಂದೆಯೇ ಮಾತನಾಡಿ, ಇವೆಲ್ಲ ಅಕ್ರಮ ದಂಧೆಗಳಿಗೆ ತಡೆ ಹಿಡಿದಾಗ ಮಾತ್ರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಮುಂದು ಬರಲು ಸಾಧ್ಯವಾಗುತ್ತದೆ ಎಂದು ಮಾತನಾಡಿದರು. ಈ ಸಭೆಯಲ್ಲಿ ತುರ್ವಿಹಾಳ ಪಟ್ಟಣದ ಜನತೆ ಹಾಗೂ ಕಲಮಂಗಿ, ಚಿಕ್ಕಬೇರ್ಗಿ, ಹಿರೇಬೇರ್ಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮುಖಂಡರುಗಳು ಭಾಗಿಯಾಗಿದ್ದರು.
ಅಂತಂದ್ರೆ ಐವತ್ತು ರೂಪಾಯಿ ದುಡ್ದೀವಿ ಅಂತಂದ್ರೆ ಐವತ್ತಕ್ಕೆ ನೂರು ರೂಪಾಯಿ ಅಲ್ಲಿ ಕುಡ್ದು ಕಾಸಿ ಸಾಲ ಮಾಡಿ ಬರ್ತೀವಿ. ಯಾಕಂತಂದ್ರೆ ನಮಗೆ ಅನುಕೂಲವಾಗಿ ಸಿಗುತ್ತೆ ಮದ್ಯಪಾನ. ಇವತ್ತಿನ ಪರಿಸ್ಥಿತಿ ನಮ್ಮ ಊರಾಗ ನಾವು ಕಣ್ಣಾರೆ ನೋಡ್ಬೇಕಂತಂದ್ರೆ ಹೆಂಗಾಗ್ಯಾವ ಗೊತ್ತಾ? ಕುಡಿತಾ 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 ಕುಡಿತು ಹೆಚ್ಚಾದ ಗಟ್ಟಲೆ ಮನೆಯೊಳಗೆ ಖಾರ, ಉಪ್ಪು, ಅಕ್ಕಿ ಇನ್ನೊಬ್ಬನಿಗೆ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಮಾರಿ ಕಾಸಿ ಕುಡಿದು ಬಂದ್ಬಿಡ್ತಾರೆ. ಹೆಂಡ್ರು ಮಕ್ಕಳು ಅಳ್ತಾ ಕುಂದಿರ್ತಾವೆ. ಆಮೇಲೆ ಸುರ್ಪುರ್ ಶಾಪುರ್ ದುಡಿಯೋಕೆ ಹೋಗಿರ್ತಾರೆ. ದುಡಿಯೋಕೆ ಹೋಗಿ ಭಾಳಷ್ಟು ದುಡ್ಡು ತಗೊಂಬಂದಿರ್ತಾರೆ. ಅಲ್ಲಿದ್ದ ತಗೊಂಬಂದಾಗ ಏನಾಗುತ್ತೆ, ಇಲ್ಲಿ ಇಸ್ಪೀಟು ಮಟಕ ಇವೆಲ್ಲ ರನ್ನಿಂಗ್ ಇರ್ತಾವೆ ಆಲ್ರೆಡಿ. ಅವ್ರು ಬಂದು ಮನೆ ಮುಟ್ಟಲ್ಲ, ಸೀದಾ ಇಸ್ಪೀಟ್ ಅಡ್ಡಕ್ಕೆ ಹೋಗ್ಬಿಡ್ತಾರೆ. ಅಡ್ಡಕ್ಕೆ ಹೋಗಿ ಸೀದಾ ಅಷ್ಟು ನೆಲ ಸಮಾನಾಗಿ ಸೋತ್ ಕಾಸಿ ಮನೆಗೆ ಬರ್ತಾರೆ. ವರ್ಷ ತಿಂಗಳಗಟ್ಟಲೆ ದುಡ್ದಿರ್ತಾರೆ ಕಷ್ಟಪಟ್ಟು, ಹತ್ತು ರೂಪಾಯಿ ಮನುಷ್ಯ ಅನ್ಲಾರ್ದಂಗೆ.
ಹಾಂ, ಸಮಸ್ಯೆ ಒಂದು ಬಾಟ್ಲಿ ಮಾರೋದು, ಒಂದು ಇಸ್ಪೀಟು, ಮತ್ತು ಇನ್ನೊಂದು ಏನಂತಂದರೆ ಮಟ್ಕ. ಅದರಲ್ಲಿ ಎಷ್ಟೊಂದು ಸಣ್ಣ ಮಕ್ಕಳಿಂದ ಹಿಡಿದು ಹೆಣ್ಣು ಮಕ್ಕಳದವರೆಗೂ ಇವತ್ತು ಅದ್ರಾಗ ತೊಡ್ಕೊಳಕತ್ತಾರ. ಹಂಗಾಗಿ ಆ, ದಲಿತ ಸಮುದಾಯ ಮತ್ತಿಷ್ಟು ಅದರಿಂದ ಹಾಳಾಗಿ ಆ, ದ- ಒಂಥರ ಆ, ಅಭಿವೃದ್ಧಿ ಆಗಕ್ಕೆ ಆಗ್ತಾ ಇಲ್ಲ. ಆ, ಅದು ನೀವು ಪೊಲೀಸ್ ಠಾಣೆ ಅಂದಾಗ ಆ, ಎಲ್ಲ ಈ ದೂರ ಇದು ತುರುಳದಾಗ ಸ್ಟೇಷನ್ ಇದ್ದ ಇಂಥವೆಲ್ಲ ಯಾಕೆ ನಡೀತಾವ ಅಂತಂದು ನಾವು ವಿಚಾರ ಮಾಡಿದಾಗ ಆ, ಏನೇನಂತ ನಮಗೆ ಹಲವಾರು ರೀತಿ ಅನುಮಾನ ಕಾಡ್ತಾವ್ರಿ ಮೇಡಮ್. ಅದನ್ನ ಸ್ವಲ್ಪ ಕಡಿವಾಣ ಮಾ- ಹಾಕ್ಬೇಕು ನೀವೆಲ್ಲ. ಆ, ಸಮಸ್ಯೆ ಇಲ್ಲಿ ಆ, ಮತ್ತೆ ಲೋಕಲ್ ಸಮಸ್ಯೆ ಇನ್ನೊಂದು ಏನಂತಂದ್ರೆ ಆ, ಮೂರನೇ ವಾರ್ಡ್ ಮೂರನೇ ವಾರ್ಡಲ್ಲಿ ಹರಿಜನ ವಾರ್ಡ್ ಶಾಲೆ ಐತಿ ಮೇಡಮ್. ಅಲ್ಲಿ ಕಂಪೌಂಡ್ಗೆ ಟಚ್ ಆಗಿ ಟಿ ಸಿ ಕುಂದ್ರಿಸ್ಯಾರ. ಆ ಟಿ ಸಿಗೆ ಯಾವುದೇ ಸೆಕ್ಯೂರಿಟಿ ಇದಿಲ್ಲ.
ಸ್ಕೂಲ್ ಅಲ್ಲಿ?
ಹಾ, ಸ್ಕೂಲ್.
ಕೋಟೇಶ್ವರ ಐತಲ್ಲ?
ಇಲ್ಲ ಇಲ್ಲ, ಕೋಟೇಶ್ವರ ಅಲ್ಲ, ಇಲ್ಲೇ ಮರಿಯಮ್ಮ ಗುಡಿ ಐತೆ ಎಸ್ ಸಿ ವಾರ್ಡ್ನಾಗ. ಆ ಟಿ ಸಿನ ಚೇಂಜ್ ಮಾಡ್ರಿ ಸ್ವಲ್ಪ, ಇಲ್ಲ ಅದಕ್ಕೆ ಒಂದು ಸೇಫ್ಟಿಯಾರ ಮಾಡ್ರಿ ಅಂತಂದು ಸುಮಾರು ಸರಿ ನಿಮ್ ಕೂಡ.